ನರೇಂದ್ರ ಮೋದಿಯವರನ್ನು ಹಾಡಿ ಹೊಗಳುತ್ತೀರಿ ನರೇಂದ್ರ ಮೋದಿಯವರಂಥ ಪ್ರಧಾನಮಂತ್ರಿ ಈ ದೇಶದಲ್ಲಿ ಬಂದಿರಲಿಲ್ಲ ಯಾವ್ಯಾವ ಸಂದರ್ಭದಲ್ಲಿ ಏನೇನು ಹೇಳಿದ್ದೀರಿ ಎಂತಕ್ಕಂಥದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ ದೇವೇಗೌಡ್ರೆ ಇದೇ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಏನಂತ ಹೇಳಿದರು ನರೇಂದ್ರ ಮೋದಿಯವರ ಬಗ್ಗೆ ಕುಮಾರಸ್ವಾಮಿ ಏನು ಹೇಳಿದ್ದಾರೆ ಕುಮಾರಸ್ವಾಮಿಯವರು ಹೇಳಿದ್ರು ನರೇಂದ್ರ ಅವರಂತ ಸುಳ್ಳುಗಾರರು ಸಿಕ್ಕಲ್ಲ ಈ ದೇಶದಲ್ಲಿ ಪ್ರ ಪ್ರಧಾನಮಂತ್ರಿ ಆಗಿರಲಿಲ್ಲ ದೇವೇಗೌಡರು ಹೇಳಿದ್ರು ನರೇಂದ್ರ ಮೋದಿ ಯಾವ ಕಾರಣಕ್ಕೂ ಕೂಡ ಯಾವ ಕಾರಣಕ್ಕೂ ಕೂಡ ಮತ್ತೆ ಪ್ರಧಾನಮಂತ್ರಿ ಆಗಲ್ಲ ಒಂದು ವೇಳೆ ಪ್ರಧಾನಮಂತ್ರಿ ಆದರೆ ಪ್ರಧಾನಮಂತ್ರಿ ಆದರೆ ದೇಶ ಬಿಟ್ಬಿಡ್ತೀನಿ ಬಿಟ್ಟರೆ ಬಿಟ್ರ ಯಾವ್ಯಾವ ಕಾಲದಲ್ಲಿ ಏನೇನು ಹೇಳ್ತಾರೆ ಸಿದ್ದರಾಮಯ್ಯನ ನಾನು ಮುಖ್ಯಮಂತ್ರಿ ಮಾಡಿದೆ ಮಿಸ್ಟರ್ ದೇವೇಗೌಡ ನಿನ್ನನ್ನು ಮುಖ್ಯಮಂತ್ರಿ ಮಾಡಿದವರು ಯಾರು ನಾನು ಜಾಲಪ್ಪನವರು ಇಲ್ಲದೆ ಹೋಗಿದ್ರೆ ಈ ದೇವೇಗೌಡ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯನೇ ಇರಲಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ನಾನು ಜಾಲಪ್ಪನವರು ಇಲ್ಲದೆ ಹೋಗಿದ್ರೆ ಎರಡು ಸಾವಿರದ ತೊಂಬ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇವರು ಚೀಫ್ ಮಿನಿಸ್ಟರ್ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ ಸಾಧ್ಯನೇ ಇರಲಿಲ್ಲ ಅವತ್ತು ರಾಮಕೃಷ್ಣ ಹೆಗ್ಡೆಯವರು ಮುಖ್ಯಮಂತ್ರಿ ಆಯ್ತಿದ್ರು ರಾಮಕೃಷ್ಣ ಹೆಗ್ಡೆಯವರು ಮುಖ್ಯಮಂತ್ರಿ ಆಯ್ತಿದ್ರು ನೀವು ದೇವೇಗೌಡ್ರೆ ರಾಮಕೃಷ್ಣ ಹೆಗ್ಡೆಯವರು ನಿಮ್ಮನ್ನ ಕರ್ಕ ಬಂದು ಸಾಜಪನಲ್ಲಿದ್ದರು ಇವರು ಸಾಜಪನಲ್ಲಿದ್ದರು ಇವರು ಸಾಜಪ ಎಂ ಪಿ ಆಗಿದ್ರು ಆಗ ಕುಂ ಚೆಲುರಾಯಸ್ವಾಮಿನೂ ಕೂಡ ಇದ್ರು ಏನಪ್ಪ ಸ್ವಾಮಿ ಕರ್ಕ ಬಂದು ರಾಮಕೃಷ್ಣ ಹೆಗ್ಡೆ ಅವರು ನಿಮ್ಮನ್ನ ಅಧ್ಯಕ್ಷನನ್ನಾಗಿ ಮಾಡಿದ್ರು ಲೋಕ ಅಧ್ಯಕ್ಷನನ್ನಾಗಿ ಮಾಡಿದ್ರು ಎಸ್ ಆರ್ ಬೊಮ್ಮಾಯಿ ಅವರು ರಾಷ್ಟ್ರೀಯ ಅಧ್ಯಕ್ಷರು ಯಾವ ಕಾರಣಕ್ಕೂ ಕೂಡ ಯಾವ ಕಾರಣಕ್ಕೂ ಕೂಡ ದೇವೇಗೌಡರನ್ನ ಪಕ್ಷದ ಅಧ್ಯಕ್ಷರು ಮಾಡಲಿಕ್ಕೆ ಬಿಡಲ್ಲ ಯಾಕಂದ್ರೆ ಬೊಮ್ಮಾಯಿಯವರ ಸರ್ಕಾರವನ್ನು ಬಿಟ್ಟಿದ್ರು ಇವರು ಬೊಮ್ಮಾಯಿಯವರ ಸರ್ಕಾರವನ್ನು ಬಿಟ್ಟಿದ್ರು ಅದಕ್ಕೋಸ್ಕರವಾಗಿ ಬೊಮ್ಮಾಯಿ ಸರ್ಕಾರ ಕೆಡುವಿರುವುದರಿಂದ ಬೊಮ್ಮಾಯಿಯವರು ಒಪ್ಪಲಿಕ್ಕೆ ತಯಾರಿರಲಿಲ್ಲ ನಾನು ಬೈರೇಗೌಡ ಪ್ರಕಾಶ್ ಸಿಂಧಿಯಾ ಜಾಲಪ್ಪ ನಾಣಯ್ಯ ಚಂದ್ರಶೇಖರ್ ನಾವೆಲ್ಲ ಬೊಮ್ಮಾಯಿಯವರು ಒಪ್ಪಿಸ್ತೇವೆ ಬೊಮ್ಮಾಯ ಅವ್ರನ್ನ ಒಪ್ಪಿಸ್ತವೆ ಬೊಮ್ಮಾಯಿಯವರು ಉಪ್ಸಿಯೂರ್ನ ಸಾಜಪ್ಪ ಪ್ರೆಸಿಡೆಂಟ್ ಮಾಡೋದು ನಾನು ಅವತ್ತು ಸೆಕ್ರೆಟರಿ ಜನರಲ್ ಆಗಿದ್ದೆ ಸೆಕ್ರೆಟರಿ ಜನರಲ್ ಆಗಿದ್ದೆ ನಾನು ದೇವೇಗೌಡ್ರೆ ಇತಿಹಾಸ ನೀವು ಸುಳ್ಳು ಹೇಳಿದ್ರೆ ಇತಿಹಾಸ ಬದಲಾಯಿಸಕ್ಕಾಗತ್ತಾ ಇತಿಹಾಸ ಬದಲಾಯಿಸಕ್ಕಾಗತ್ತಾ ಇದು ಇತಿಹಾಸ ನಡೆದಿರ್ತಕ್ಕಂಥ ಇತಿಹಾಸ ಸಿದ್ದರಾಮಯ್ಯನಿಗೆ ಸೊಕ್ ಬಂದುಬಿಟ್ಟಿದೆ ಸಿದ್ದರಾಮಯ್ಯನಿಗೆ ಅಹಂಕಾರ ಬಂದ್ಬಿಟ್ಟಿದೆ ಸಿದ್ದರಾಮಯ್ಯನಿಗೆ ಗರ್ವ ಬಂದ್ಬಿಟ್ಟಿದೆ ಆ ಗರ್ವವನ್ನು ಮುಗಿಸಬೇಕು ಸೊಕ್ಕನ್ನು ಅಡಗಿಸ್ಬೇಕು ಗರ್ವ ಭಂಗ ಮಾಡಬೇಕು ಅಹಂಕಾರವನ್ನು ಇಳಿಸಬೇಕು ದೇವೇಗೌಡ್ರೆ ಇದು ಪಾಳ್ಯಗಾರಿಕೆ ಮಾತಲ್ವ ಪಾಳ್ಯಗಾರಿಕೆ ಮಾತಲ್ಲ ಈ ದೇಶದ ಪ್ರ ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು ಆಕಸ್ಮಿಕವಾಗಿ ಆಕಸ್ಮಿಕವಾಗಿ ದೇಶದ ಪ್ರಧಾನಮಂತ್ರಿ ಆಗಿದ್ದದ್ದು ಮುಖ್ಯಮಂತ್ರಿ ಆಗಿದ್ದವರು ಅನೇಕ ವರ್ಷಗಳ ಕಾಲ ಮಂತ್ರಿ ಆಗಿದ್ದವರು ನನಗೆ ಅರವತ್ತೆರಡು ವರ್ಷದ ರಾಜಕೀಯ ಅನುಭವ ಇದೆ ಅಂತೀರಿ ನೀವು ಇವತ್ತಿನವರೆಗೂ ಕೂಡ ಇವತ್ತಿನವ್ರಿಗೂ ಕೂಡ ಪಾಳ್ಯಗಾರಿಕೆ ಪ್ರವೃತ್ತಿಯನ್ನು ಬಿಟ್ಟಿಲ್ಲ ಹಿಂದುಳಿದವರು ಕಂಡರಾಗಲ್ಲ ದಲಿತರು ಕಂಡರಾಗಲ್ಲ ಅಲ್ಪಸಂಖ್ಯಾತರು ಕಂಡ್ರಾಗಲ್ಲ ಅಲ್ಪಸಂಖ್ಯಾತರು ಕಂಡ್ರಾಗಲ್ಲ ಮಹಿಳೆಯರು ಕಂಡ್ರಾಗಲ್ಲ ಆಗಲ್ಲ ರೈತರಿಗೆ ಏನ್ ಮಾಡಿದ್ದೀರಿ ಹೇಳಿ ನೋಡೋಣ ಮಗ ಮುಖ್ಯಮಂತ್ರಿ ಆಗಿದ್ರು ಒಂದು ವರ್ಷ ಎರಡು ತಿಂಗಳು ಮುಖ್ಯಮಂತ್ರಿ ಆಗಿದ್ರು ಏನ್ ಮಾಡಿದ್ದಾರೆ ಚನ್ನಪಟ್ಟಣ ಕ್ಷೇತ್ರಕ್ಕೆ ಏನ್ ಮಾಡಿದ್ದಾರೆ ಹೇಳಿ ನೋಡೋಣ ಅಳತೀರಾ ಅಳತೀರಾ ಏನು ನಮ್ಮ ಪರಂಪರೆಗಳದು ಎರಡಿಟಿ ಅಳದು ಎರಡಿಟಿ ಎರಡಿಟಿ ಆ ಪಾಪ ನಿಖಿಲ್ ಸ್ವಾಮಿಗೂ ಕುಮಾರಸ್ವಾಮಿಗೂ ಅಳೋದನ್ನ ಅಳಪ್ಪ ನೀನು ಅಳು ಅಳು ನಾನು ಅದಕ್ಕೆ ಸಾರಿ ಬಂದಾಗ ಹೇಳಿದೆ ಅಲ್ರಿ ದೇವೇಗೌಡ್ರೆ ನೀವು ಅಳಬೇಕಾಗಿದ್ದು ಚನ್ನಪಟ್ಟಣ ಅಲ್ಲ ನಿಮ್ ಮೊಮ್ಮಗನಿಗೆ ಗೆಲ್ಸ್ಲಿಕ್ಕೆ ಅಲ್ಲ ಅಲ್ಲಿ ಅಲ್ಲಿ ಹೋಗಿ ಹಾಸನದಲ್ಲಿ ಹೋಗಿ ಅಳಬೇಕಾಗಿತ್ತು ನೀವು ಅದು ಬಿಡ್ಬಿಟ್ಟು ಇಲ್ಲಿ ಬಂದು ಅಳ್ತಾ ಇದ್ದೀರಲ್ಲ ಚನ್ನಪಟ್ಟಣದ ಹಾಸನದಲ್ಲಿ ಮಕ್ಕಳು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ಹೆಣ್ಮಕ್ಳು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ಅಲ್ಲಿ ಹೋಗಿ ಕುಮಾರಸ್ವಾಮಿ ದೇವೇಗೌಡರು ಒಳಬೇಕಾಗಿತ್ತು ಅಲ್ಲಿ ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಬಂದು ಇಲ್ಲಿ ಬಂದು ಅಳ್ತಾ ಇದ್ದೀರಲ್ಲ ನೀವು ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೀನಿ ಅವರ ಅಳುವಿಗೆ ಮರಳಾಗಬೇಡಿ ಮರಳಾಗಬೇಡಿ ಅದೇ ದೇವೇಗೌಡರು ಒಂದು ವಾರದಿಂದ ಇದ್ದಾರೆ ಇಲ್ಲಿ ಒಂದು ವಾರದಿಂದ ಅದೇ ಏನಾದರೂ ಯೋಗೇಶ್ವರ್ ಕ್ಯಾಂಡಿಡೇಟ್ ವಾರ ಬೇರೆ ಇನ್ಯಾರ ಇರ್ತಿದ್ರ ಮೊಹಮ್ಮಗನ ಕೆಲಸಕ್ಕೋಸ್ಕರ ಇಲ್ಲೇ ತಿಕಾಣ ಅರವತ್ತೆರಡು ವರ್ಷದಲ್ಲಿ ಇಂಥ ಕೆಟ್ಟ ಸರ್ಕಾರ ನೋಡಿರಲಿಲ್ಲ ಅದನ್ನ ತಗಿಲಿಕ್ಕೋಸ್ಕರ ಸಿದ್ದರಾಮಯ್ಯ ಸರ್ಕಾರ ತಗಿಲಿಕ್ಕೆ ದೇವೇಗೌಡಿಂದಲೂ ಸಾಧ್ಯ ಇಲ್ಲ ಕುಮಾರಸ್ವಾಮಿಯಿಂದಲೂ ಸಾಧ್ಯ ಇಲ್ಲ ನೀವು ಅಳ್ತಾ ಇರೋದು ನೀವು ಇಲ್ಲಿ ಕ್ಯಾಂಪೇನ್ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ಮಗನ ಮೊಮ್ಮಗನನ್ನ ಗೆಲ್ಲಿಸ್ಲಿಕ್ಕೋಸ್ಕರ ಇದನ್ನು ತಿಳ್ಕೋಬೇಕಾಗ್ತದೆ ಮತದಾರರು ಪ್ರತಿಯೊಬ್ಬರು ಕೂಡ ತಿಳ್ಕೋಬೇಕಾಗತ್ತೆ ನಾನು ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಜನರ ಬಡವರು ಯಾವ ಜಾತಿಯವರ ಬಡವರಾಗಿರಲಿ ಜೆ ಡಿ ಎಸ್ನವರಾಗಿರಲಿ ಬಿ ಜೆ ಪಿ ಅವರವರು ಆಗಿರಲಿ ಕಾಂಗ್ರೆಸ್ನವರೂ ಆಗಿರಲಿ ಎಲ್ಲ ಬಡವರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಎಲ್ಲ ಜಾತಿ ಬಡವರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಎಲ್ಲ ಧರ್ಮದ ಜಾ ಜನರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ನಾವು ಯಾವುದೇ ಜಾತಿ ಧರ್ಮದ ಮೇಲೆ ರಾಜಕೀಯ ಮಾಡಲ್ಲ ಜಾತಿ ಮೇಲೆ ರಾಜಕೀಯ ಮಾಡಲ್ಲ ಜಾ ಜಾತಿ ಮೇಲೆ ಕಾರ್ಯಕ್ರಮಗಳನ್ನು ಮಾಡಲ್ಲ ಇದನ್ನು ಅರ್ಥ ಮಾಡ್ಕೋಬೇಕು ದೇವೇಗೌಡ್ರೆ ಇವತ್ತು ನಾನು ಹದಿಮೂರರಿಂದ ಹದಿನೆಂಟವರೆಗೆ ಮುಖ್ಯಮಂತ್ರಿ ಆಗಿದ್ದೆ ಅವತ್ತು ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷದಿಂದ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ದೇವೆ ಅನ್ನಭಾಗ್ಯ ಕ್ಷೀರಭಾಗ್ಯ ಖುಷಿ ಭಾಗ್ಯ ಕ್ಷೀರಧಾರೆ ಕ್ಷೀರಧಾರೆ ಶೂಭಾಗ್ಯ ಶಾಧಿಭಾಗ್ಯ ಪಶುಭಾಗ್ಯ ಮನಸ್ವಿನಿ ಮೈತ್ರಿ ವಿದ್ಯಾಸಿರಿ ಮಾತೃಪೂರ್ಣ ಇಂದಿರಾ ಕ್ಯಾಂಟೀನ್ ಸಾಲ ಮನ್ನಾ ಮಾಡಿದ್ದು ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ದೀವಿ ಅದಾದ ಮೇಲೆ ನಾನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ ಈಗ ಒಂದೂವರೆ ವರ್ಷ ಆಯಿತು ನಮ್ಮ ಸರ್ಕಾರ ಬಂದು ಅಧಿಕಾರಕ್ಕೆ ಒಂದೂವರೆ ವರ್ಷ ಆಯ್ತು ಅದೇ ಹೊಟ್ಟೆ ಉರಿ ಅವರಿಗೆ ಸಿದ್ದರಾಮಯ್ಯ ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ ನನ್ನ ಮಗ ಕೇವಲ ಇಪ್ಪತ್ತು ತಿಂಗಳಾದ್ದು ಮುಖ್ಯಮಂತ್ರಿಯಾಗಿ ಅದು ಬಿಜೆಪಿ ಸಪೋರ್ಟ್ ನಿಂತ ಜೆಡಿ ಎಸ್ ಕಾಂಗ್ರೆಸ್ನ ಸಪೋರ್ಟ್ನಿಂದ ಒಂದು ವರ್ಷ ಇಪ್ಪ ಎರಡು ತಿಂಗಳಾಯಿತು ನಾನು ಬರೀ ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ದದ್ದು ಸಿದ್ದರಾಮಯ್ಯ ಹಿಂದುಳಿದ ಜಾತಿಗೆ ಸೇರಿದಂಥವನು ಐದು ವರ್ಷ ಪೂರೈಸಿ ಮತ್ತೆ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ ಅಂತೇಳಿ ಹೊಟ್ಟೆ ಉರಿ ಹೊಟ್ಟೆ ಉರಿ ಈ ಹೊಟ್ಟೆ ಉರಿ ದೇವೇಗೌಡರೇ ನಿಮ್ಮನ್ನೇ ದಹಿಸ್ತದೆ ಹೊರತು ನನ್ನನ್ನು ಏನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ